ಗಣಪತಿ ಪಕ್ಕ ಯಾರಾದರೂ ಇರಲೇಬೇಕು, ಕಂಪಲ್ಸರಿ ಆಗಿ ಇರಲೇಬೇಕು. ಗಣಪತಿ ಬಿಡೋವರೆಗೂ, ಗಣಪತಿ ಇಟ್ಟು ಇಟ್ಟದಾಗಿಂದ ಬಿಡೋವರೆಗೂ ಕಂಪಲ್ಸರಿ ಸ್ವಯಂ ಸೇವಕರಿದ್ದು ಅದನ್ನು ಕಾಪಾಡಬೇಕು. ಸಣ್ಣ ಪುಟ್ಟ ಇನ್ಸಿಡೆಂಟ್ ಅದು ಅವ್ರ ಮೇಲೆ ಬರುತ್ತೆ. ಅದಕ್ಕೆ ಆಧಾರ್ ಕಾರ್ಡ್ ಫೋಟೋ ಎಲ್ಲ ಕೊಟ್ಟಿರ್ತಾರೆ ಮತ್ತು ಪರ್ಮಿಷನ್ ಲೆಟರ್ ಇರುತ್ತೆ. ಸೊ ಹಂಗಾಗಿ ವೆರಿ ಇಂಪಾರ್ಟೆಂಟ್.
ಗಣೇಶ ವಿಸರ್ಜನೆಗೆ ಏನಾದರೂ ಟೈಮ್ ಇದೆಯಾ ಸರ್?
ಹಾಂ, ಗಣಪತಿ ವಿಸರ್ಜನೆಗೆ ಸಾಹೇಬ್ರು ಹೇಳ್ದಂಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ಅಥವಾ ಐದರಿಂದ ಆರು ಗಂಟೆ ಒಳಗಡೆ ಬಿಡಬೇಕು. ಆರು ಗಂಟೆ ಮೇಲೆ ಯಾವುದೇ ರೀತಿ ಇಮರ್ಷನ್ಸ್ ಮಾಡೋದಕ್ಕೆ ಬಿಡಲ್ಲ. ಆರು ಗಂಟೆ ಒಳಗಡೆ ಬಿಡಬೇಕು ಗಣಪತಿನ. ಮತ್ತೆ ಸಾಹೇಬ್ರು ಹೇಳ್ದಂಗೆ ಅಲ್ಲಿ ಗಣಪತಿ ಬಿಡಬೇಕಾದ್ರೆ ಒಬ್ಬ ಈಜು ಬರುವಂಥ ನುರಿತ ಈಜುಗಾರನ ಅಲ್ಲಿ ಮುಂದೆ ನಿಲ್ಸ್ಕೊಂಡು ಬಿಡಿಸ್ಬೇಕು. ಸಣ್ಣ ಸಣ್ಣ ಮಕ್ಕಳನ್ನ ಬಿಡಬಾರ್ದು.
ಹೋದ ವರ್ಷ ಒಬ್ರು ಸತ್ತೇ ಹೋದ ಹುಡುಗ ಸ್ವಲ್ಪ ಗಣೇಶ ಬಿಡ್ಬೇಕಾದ್ರೆ ನೀರಿನಲ್ಲಿ ಸ್ವಲ್ಪ ನೋಡಿಕೊಂಡು ಈಜು ಬರುವಂಥವ್ರು ನಾಲ್ಕು ಜನ ಅಂಥವ್ರು ಮಾತ್ರ ಬಿಡಬೇಕು. ಇಲ್ಲಾಂದ್ರೆ ಕ್ರೇನ್ ಯೂಸ್ ಮಾಡಿದ್ರೆ ಭಾಳ ಒಳ್ಳೇದು.
ಸಾಹೇಬ್ರು ಹೇಳ್ದಂಗೆ ಮಾತಾಡಿ ಎಲ್ಲ ಮಾತಾಡ್ಕೊಂಡು ಒಂದಿನ ಬಿಡಿ, ಭಾಳ ಚೆನ್ನಾಗಿರುತ್ತೆ, ಭಾಳ ಚೆನ್ನಾಗಿ ಬರುತ್ತೆ. ಒಗ್ಗಟ್ಟು ಚೆನ್ನಾಗಿ ಮೀಟಾಗ ಆದಂಗೆ ಆಗುತ್ತೆ. ಎಲ್ಲ ಊರಿನ ಗ್ರಾಮಸ್ಥರು ಒಂದೇ ದಿನ ಮೆರವಣಿಗೆ ಮಾಡಿಬಿಟ್ರೆ ನಮಗೂ ಬಂದೋಬಸ್ತ್ ಮಾಡೋದಕ್ಕೆ ಈಸಿ ಆಗುತ್ತೆ, ನಿಮಗೂ ಚೆನ್ನಾಗಂತ ಅನ್ಸುತ್ತೆ. ಮತ್ತೆ ಮೈಕ್ ಪರ್ಮಿಷನ್ಸು, ಗಣಪತಿ ಯೂಸ್ ಮಾಡೋದಕ್ಕೆ ಮೈಕ್ ಪರ್ಮಿಷನ್ಸ್ ಬೇಕು ಅಂತಂದ್ರೆ ಸಾಹೇಬ್ರನ್ನ ಸಾಹೇಬ್ ಆಫೀಸಲ್ಲಿ ಪರ್ಮಿಷನ್ ತಗೋಬೇಕು, ಮೈಕ್ ಪರ್ಮಿಷನ್ಸು. ಮತ್ತೆ ನೋ ಡಿ ಜೆ ಅಲೌಡ್. ಸಾಹೇಬ್ರು ಹೇಳ್ದಂಗೆ ಯಾವುದೇ ಯಾವುದೇ ರೀತಿಯಾದ ಡಿ ಜೆ ಅಲೋ ಇಲ್ಲ.
ಸರ್ಕಾರದ ಆದೇಶ.
ನಿಮಗೆ ಬೇಕು ಅಂತ ಹೇಳಿದ್ರೆ ಈ ಸಾಹೇಬ್ರು ಹೇಳಿದ್ರಲ್ಲ, ವಿಧ ವಿಧವಾದಂತಹ ಡೋಲ್ ಕುಣಿತ ಆಗಿರ್ಬೋದು, ಡೊಳ್ಳು ಕುಣಿತ, ಈ ಥರ ವೆರೈಟಿ ಇದೆ, ಅದನ್ನ ಕರ್ಸ್ಕೊಳ್ಳಿ, ಅವ್ರಿಗೂ ಒಂದು ಪ್ರೋತ್ಸಾಹಧನ ಸಿಕ್ಕಂಗೆ ಆಗುತ್ತೆ. ಆಮೇಲೆ ಪರ್ಮಿಷನ್ಸು, ಮೈಕ್ ಪರ್ಮಿಷನ್ಸ್ ನೀವು ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ, ಹತ್ತು ಗಂಟೆ ಆದಮೇಲೆ ನೀವು ಜೋರಾಗಿ ಆ ಸಾಂಗ್ಗಳು ಹಾಕೊಳ್ಳೋದು, ಪಕ್ಕದವ್ರು ತೊಂದರೆ ಕೊಡೋದು, ಆ ಥರ ಎಲ್ಲ ಮಾಡಬಾರ್ದು. ಮತ್ತು ಗಣಪತಿ ಇಡ್ತಿರಲ್ಲ ಪ್ಲೇಸ್, ಆ ಪ್ಲೇಸ್ ಬಂದ್ಬಿಟ್ಟು ಪ್ರೈವೇಟ್ ಪ್ಲೇಸ್ ಆದರೆ ಅದರಲ್ಲಿರುವಂತಹ ಯಾರು ಆರ್ ಟಿ ಸಿ ಓನರ್ ಇದ್ರೆ ಅವ್ರು ಪರ್ಮಿಷನ್ ತಗೋಬೇಕು, ಅಥವಾ ಪಬ್ಲಿಕ್ ಪ್ಲೇಸ್ ಆದರೆ ಪರ್ಮಿಷನ್ ತಗೋಬೇಕು ಪಂಚಾಯತಿಯಿಂದ. ನೀವು ಇಟ್ಟಿರ್ತೀರ, ಅವ್ರ ಗಮನಕ್ಕೆ ಇರಲ್ಲ, ಆ ಕಡೆ ಹಂಗೆ ತಗೋಬಾರ್ದು. ಮತ್ತು ಕೆ ಬಿ ಲೈನ್ ಹೋಗಿರುತ್ತೆ ಅಥವಾ ಏನೋ ಒಂದು ಕ್ರಿಟಿಕಲ್ ಪ್ಲೇಸ್ ಇರುತ್ತೆ, ಅಲ್ಲಿ ಗಣಪತಿ ಇಡಕ್ಕೂಡ್ದು. ನೀವು ಇಡೋ ಇಡುವಂಥ ಪ್ಲೇಸು ಯಾರು ತೊಂದರೆ ಆಗಬಾರ್ದು. ಮತ್ತು ತೀರಾ ಮೈಕ್ ಹಾಕಿದ್ಮೇಲೆ ಸೌಂಡ್ ಜಾಸ್ತಿ ಕೊಟ್ಬಿಟ್ಟು ಪಕ್ಕದ ಮನೆಯವ್ರಿಗೆ ಅಥವಾ ತೊಂದರೆ ಆಗ್ ಆಗಬಾರ್ದು. ನೀವು ಕೊಡುವಂಥ ಸೌಂಡ್ ಅಥವಾ ನೀವು ಹಾಕುವಂಥ ಹಾಡು ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು, ಅದೊಂದಿರಬೇಕು.